ಆ ಪಾನಿಪುರಿ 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 ಪಾನಿಪುರಿ. ಆ ಪಾನಿಪುರಿ ಪಾನಿಪುರಿ ಪಾನಿಪುರಿ. ಯಾರಿಗೆ ಬೇಕ್ರಿ ಪಾನಿಪುರಿ? ಅಕ್ಕರ ಅನ್ನಾರ ಅದಿರನ್ರಿ ಮನ್ಯಾಗ? ಹೈ ಪಾನಿಪುರಿ ಪಾನಿಪುರಿ, ನಂಗೂ ಬೇಕು ನಂಗೂ ಬೇಕು ಪಾನಿಪುರಿ. ಅಂಕಲ್ ರೀ ಅಂಕಲ್ ರೀ, ಪಾನಿಪುರಿ ಎಷ್ಟು ರೂಪಾಯಿ ಕೊಂದ್ರಿ? ಅಪ್ಪಿ ಪಾನಿಪುರಿ ಇಪ್ಪತ್ತೈದು ರೂಪಾಯಿ ಕೊಂದ್ ನೋಡು. ಹೋಗ್ ಲಘು ಹೋಗ, ಇಸ್ಕೊಂಬರೋ ರೊಕ್ಕ ಇಸ್ಕೊಂಬರೋ, ಪಾನಿಪುರಿ ಹಾಕಿ ಕೊಡ್ತೀನಿ ಈಗ.
ಯಾರಪ್ಪ ಮನಿ ಮುಂದೆ? ಓ ಪಾನಿಪುರಿ ಬಂದವನ?
ಅಜ್ಜಿ ಅಜ್ಜಿ ಅಜ್ಜಿ, ನನಗ ಪಾನಿಪುರಿ ಕೊಡಸಜ್ಜಿ. ಆ ಭಾಳ ದಿವಸದಿಂದ ನನಗೆ ತಿನ್ಬೇಕಂತಿತ್ತ. ಮತ್ತ ಅಪ್ಪಗೂ ಹೇಳಕತ್ತಿದ್ದ, ಅವ ಪ್ಯಾಟಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿ ಕರ್ಕೊಂಡು ಹೋಗಲ್ಲ. ಈಗ ಮನೆಗೆ ಬಂದಾವ ಅಜ್ಜಿ, ಕೊಡಸ ಅಜ್ಜಿ ನನಗ.
ಯಪ್ಪ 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 ಯಪ್ಪ, ಪಾನಿಪುರಿನ ಅವ್ನು ನೋಡಿರ ನನಗೆ ತಲೆ ಗೆವ್ ಅನ್ನತ್ತಲ್ಲಪ್ಪ ಯಪ್ಪ. ಅವನ ಆಕಾರ ನೋಡು, ಅವ್ನು ಇರೋದು ನೋಡು. ಹಾಂ, ಚಡ್ಡಿ ಬನಿಯನ ಮ್ಯಾಗ ಬಂದಾನ, ಎಲ್ಲೆಲ್ಲಿ ಕರ್ಕೊಂಡು ಏನೇನು ಮಾಡಿರ್ತಾನೆ ಯಾರಿಗೆ ಗೊತ್ತಪ್ಪ ಯಪ್ಪ. ಸುಮ್ಮ ಬ್ಯಾಡ ಬಿಡು, ಅಲ್ಲೇ ಪ್ಯಾಟಿಗೆ ಕರ್ಕೊಂಡು ಹೋಗಿ ತಿನ್ನಿಸ್ತೀನಿ ನಿನಗೆ.
ಹ್ಮ್ ನಂಗೆ ಗೊತ್ತಿಲ್ಲ, ನಂಗೆ ಈಗ ಇದ್ಲೇ ಬೇಕು. ನಂಗೆ ಈಗ ನೀವು ಕೊಡ್ಸೋ ಮಟ್ಟ ಮತ್ತು ನಾವು ಹೊರ ಒಳಗೂ ಬರೋದಿಲ್ಲ, ನಾ ಊಟನೂ ಮಾಡೋದಿಲ್ಲ. ಮ್ಯಾಗ ನನಗೆ ಬೇಕ ಅಜ್ಜಿ, ಕೊಡಸ ಅಜ್ಜಿ.
ಅಕ್ಕ ಬ್ಯಾಡ ಅಂತ ಹೇಳಾಕತ್ತೀನಿ, ಅವ್ನ ಹುಟ್ಟು ನೋಡು, ಅವನ ಆಕಾರ ನೋಡು.
ಯಾಕ್ರಿ ಅಕ್ಕರ, ನನ್ನ ಬಗ್ಗೆ ನಾ ಮಾತಾಡಂಗೈತಲ್ಲ?
ಏನಿಲ್ಲಪ್ಪ, ನಿನ್ನ ಬಗ್ಗೆ ಯಾಕೆ ಮಾತಾಡೋನು?
ಹೇಳಾಕತ್ತೀನಿಲ್ಲಲ್ಲ, ನಡಿ ಸುಮ್ಮ ಮನಿ ಒಳಗೆ ನಡಿ. ಅವ್ನು ನೋಡು, ಅವ್ನ ಆಕಾರ ನೋಡು, ಅವ್ನು ಎಲ್ಲೆಲ್ಲಿ ಕೆರ್ಕೊಳಕತ್ತಾನ ನೋಡಿ ಇಲ್ಲ ನೋಡು, ಅದನ್ನ ತಿಂದು ಏನಾರ ಆಗಿದ್ದಿತ್ತು ನಿನಗೆ, ನಡಿ.
ಪಾನಿಪುರಿ ಪಾನಿಪುರಿ ಪಾನಿಪುರಿ, ಇಪ್ಪತ್ತೈದು ರೂಪಾಯಿ ಪ್ಲೇಟ್, ಇಪ್ಪತ್ತೈದು ರೂಪಾಯಿ ಪ್ಲೇಟ್.
ಹೈ ಪಾನಿಪುರಿ ಪಾನಿಪುರಿ ಪಾನಿಪುರಿ. ಅನ್ನಾರ ಹೆಂಗೆ ಮಾಡಿರಿ ಪ್ಲೇಟಿಗೆ ಪಾನಿಪುರಿ?
ಇಪ್ಪತ್ತೈದು ರೂಪಾಯಿ ಪ್ಲೇಟ್ ರೀ ಅಕ್ಕರ, ಇಪ್ಪತ್ತೈದು ರೂಪಾಯಿ ಪ್ಲೇಟ್ ರೀ.
ಅಯ್ಯೋ ಛೇ, ಮೊದ್ಲ ಸ್ವಲ್ಪ ದೌಡ್ ಬಂದಿದ್ರಂದ್ರೆ ನಮ್ಮ ಯಜಮಾನ್ರ ಕಡೆ ರೊಕ್ಕ ಇಸ್ಕೊತಿದ್ ನೋಡ್ರಿ. ಹಾಂ, ನನ್ನ ಕಡೆ ಇದ್ದು ಈಗ ಹಾಲು ತೊಗೊಂಬಂದಿಟ್ಟು ಮನ್ಯಾಗ. ಅಯ್ಯೋ, ನನ್ನ ಕಡೆ ರೊಕ್ಕ ಅಂದಿಲ್ಲ, ತಿನ್ನೋ ಆಸೆ ಒಂದು ಭಾಳ ಆಗಕತ್ತೈತ್ರಿ. ಗಿರಿಜಕ್ಕಾರ,
ಹೇಳ ಬೇವ.
ನೀವ ಏನು ತಪ್ಪು ತಿಳ್ಕೊಂಡ ತಪ್ಪು ತಿಳ್ಕೊಳಂಗಿಲ್ಲ ಅಂದ ಒಂದು ಐವತ್ತು ರೂಪಾಯಿ ಕೊಡ್ತೀರನ್ರಿ? ನಮ್ಮ ಮನ್ಯಾರ ಬಂದಿಂದ ನಿಮಗೆ ಕೊಡ್ತೀನಿ, ಯಾಕಂದ್ರೆ ಪಾನಿಪುರಿ ತಿನ್ನೋಂಗೈತೆ ನಮಗೆ, ನಮ್ಮ ಹುಡುಗಿಗೆ ಒಯ್ತೀನಿ ನಾನು.
ಅಯ್ಯೋ ಯವ್ವಾ ಅನಕಿ, ನಾ ಹೇಳುದು ತಿಳಿತೇತನ ಇಲ್ಲ? ಹಾಂ, ನಮ್ಮ ಮೊಮ್ಮಗನು ಕೊಡಸು ಕೊಡಸು ಅಂತ ಇದನ್ನ ಮಾಡಾಕತ್ತಿದ್ದ, ನಾನ ಬ್ಯಾಡ ಬ್ಯಾಡ ಅಂತ ಅಂದೀನಿ. ನೋಡು ಅವನ ಆಕಾರ ನೋಡು. ಆ ಚಡ್ಡಿ ಬನೇನ್ ಮ್ಯಾಗ ಬಂದಾನ ಯವ್ವಾ. ನಾನು ಅಲ್ಲ, ಬೆವ್ರು ಗಿವ್ರು ಎಲ್ಲ ಪಾನಿ ಮ್ಯಾಗ ಬೀಳ್ತೈತಲ್ಲ ಯವ್ವ, ಪಾನಿಪುರಿ ಮ್ಯಾಗ. ಅದನ್ನ ತಿಂದ ನಿಮಗೆ ಏನಾರ ಆತಂದ್ರೆ ಏನು ಮಾಡೋದ ಯವ್ವ ನೋಡು. ಹಾಂ
ಅಯ್ಯಯ್ಯಯ್ಯೋ, ಹೌದಲ್ರಿ ಗಿರ್ಜಕ್ಕಾರ, ನಾ ಅದನ್ನು ವಿಚಾರ ಮಾಡಿಲ್ಲ ನೋಡ್ರಿ. ತುತು ತುತು ತುತು, ಭಾಳ ಹೊಲಸಂತ್ರು ಮನುಷ್ಯ ಅಂತೂ ಭಾಳ ಹೊಲಸಾಗೇನ್ರಿ. ಒಂದು ಕೈ ಗ್ಲೌಸ್ ಇಲ್ಲ, ಏನಿಲ್ಲ, ಒಂದು ಪ್ಯಾಂಟ್ ಹಾಕೊಂಡಿಲ್ಲ, ಒಂದು ಅಂಗಿ ಹಾಕೊಂಡಿಲ್ಲ, ಇಂಥ ಬಿಸಿಲಾಗು ಬನ್ನಿನ ಮ್ಯಾಗ ತಿರುಗಾಡಕತ್ತಾನ. ಯಪ್ಪ, ಏನೇನು ಮಾಡಿರ್ತಾನ ಏನ ಪುರಿ ತಲ್ಯಾಗ ಬಂದಿಲ್ಲ ನೋಡ್ರಿ ಗಿರ್ಜಕ್ಕಾರ.
ಹಾಂ, ಮತ್ತು ನೀ ಮತ್ತು ತಗೋತೀನಂತ ಅನ್ನಕತ್ತಿಯಲ್ಲ, ಮತ್ತು ಮತ್ತು ರೊಕ್ಕ ಅದಾವ, ಮತ್ತು ನಾ ಏನು ಕೊಡ್ತೀನಿ, ಮತ್ತು ನಿನಗೇನು ರೊಕ್ಕದ ಸಂಬಂಧ ನಾ ಏನು ಹಿಂಗೇನು ಹೇಳಾಕತ್ತಿಲ್ಲ, ಹಂಗೇನು ತಿಳ್ಕೊಳಕ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಮತ್ತು.
ಇಲ್ರಿ ಗಿರಿಜಕ್ಕಾರ, ನೀವು ಹೇಳಿದ್ದು ಭಾಳ ಅಂದ್ರೆ ಭಾಳ ಚಲೋ ಆತ್ರಿ. ನಾ ಹಂಗೆ ಏನಾರ ಹೇಳಿ ನಾ ಹೋಗ್ಬಿಡ್ತೀನಿ ರೀ ಈಗ.
ಹ್ಞೂನವ್ವ, ನನ್ನ ಮೊಮ್ಮಗನು ಕೊಡಸ್ ಕೊಡಸಂತ ಸಾಯ್ಸಾಕತ್ತಾನ ನನ್ನ. ಅದಕ್ಕೆ ನಾನು ಅವ್ನಿಗೇನು ಹೇಳಿ ಅಂತ ನಿಂತೀನಿ ನೋಡು, ನೀನ ಏನಾರು ಹೇಳ್ತಾನ ನೋಡು.
ಹಗ್ಗ ಈ ಮುದುಕ್ಯಾರು ಭಾಳ ಭಾಳ ಕೆಟ್ಟ ನೋಡು, ತಾವು ತಗೊಳುದಿಲ್ಲ, ಹ್ಮ್, ಆಜು ಬಾಜು ಮಂದಿನೂ ತಗೊಳಾಕು ಬಿಡುದಿಲ್ಲ. ಏನ್ ಗಂಟು ಬೀಳ್ತಾರೋ ಮಾರ ಇಂತಾರ ನಮಗ.
ತಮ್ಮ, ನೀನು ಭಾಳ ತಲೆ ಕೆಡಿಸ್ಕೊಳಕೋಬೇಡ. ನಿನಗೆ ಪಾನಿಪುರಿ ಹೋದಲ್ಲ? ಹಾಂ, ಈಗ ನಾಳೆ ಸಂಜೆಗೆ ಹೋಗುನು, ಇಲ್ಲ ಇವತ್ತ ಸಂಜೆಗೆ ಹೋಗುನು. ಅಲ್ಲಿ ಪ್ಯಾಟ್ಯಾಗ ಚಲೋ ಮಾಡಿರ್ತಾರ, ಅಲ್ಲೇ ತಿಂದು ಬರೋನು. ಅಲ್ಲೇ ಇಪ್ಪತ್ತು ರೂಪಾಯಿ, ಇವ ಇಪ್ಪತ್ತೈದು. ಆಮೇಲೆ ಇವ್ ನೋಡಿ ಇಲ್ಲ ಹೆಂಗದ ನೋಡಿ, ಏನೇನು ಹಾಕಿ ಮಾಡಿರ್ತಾನೆ ಯಾರಿಗೆ ಗೊತ್ತಾ? ಅವ್ನು ಬೆವ್ರು ಇವ್ರೆಲ್ಲ ಬಿದ್ದಿರ್ತೈತಪ್ಪ ಯಪ್ಪ ಹೊಲಸ. ಹಾಂ, ಅದನ್ನು ಕುಡ್ದೆ ಅಂದ್ರೆ, ಅದನ್ನು ತಿಂದೆ ಅಂದ್ರೆ ನಿನಗೆ ಏನಾರ ಆತಂದ್ರೆ ಏನು ಮಾಡೋದು? ಬೇಡ ಪಾಪಿ, ಹೋಗೋದು ಬೇಡ, ತಿನ್ನೋದು ಬೇಡ. ಈಗ ಸುಮ್ಮ ಒಳಗೆ ಹೋಗೋಣ ನಡಿ, ಮನೆ ಒಳಗೆ ಹೋಗು, ನಾನು ನಮ್ಮ ಮನೆ ಒಳಗೆ ಹೋಗ್ತೀನಿ.
ಆಂಟಿರಿ ಹಂಗ ಅಲ್ರಿ, ಇವ್ ಬರೇ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಂದು ಹಂಗ ಮುಂದೆ ಹೊತ್ತಾಕತ್ತೇನ್ರಿ ನಮ್ಮ ಅಪ್ಪ. ಒಟ್ಟ ಕೊಡಿಸೇ ಇಲ್ರಿ. ಅದಕ್ಕೆ ನಾ ಇವತ್ತು ಗಂಟ ಬಿದ್ದೇನ್ರಿ, ನನಗೆ ಬೇಕಂದ್ರ ಬೇಕರಿ.
ಯವ್ವ ಒಲ್ಲೆವ್ವ ಯವ್ವ, ನನಗೆ ಹೇಳೋದು ಆಗೋದಿಲ್ಲವ ಯವ್ವ.
ತಂಗಿ, ಇವಂಗ ಹಿಂಗೆ ಹೇಳಿರ ಬುದ್ಧಿ ಬರೋದಿಲ್ಲ, ಇವ್ರು ಅವನು ಕರಿತೀನಿ ತಡಿ.
ಅನ್ನಾರ.
ಇಲ್ಲೇ ಇರ್ರಿ, ನಾನು ಹೋಗಿ ರೊಕ್ಕ ತೊಗೊಂಬರ್ತೀನಿ.
ಸ್ವಲ್ಪ ಲಘು ಬರ್ರಿ ಅಕ್ಕಾರ, ಮತ್ ನಾ ಇರುದಿಲ್ಲ, ಮತ್ತೆ ಹೋಗ್ಬೇಕ್ ನಾ. ಹೇ ಹೆಂಗ್ರಿ ಅಜ್ಜಾರ, ಮತ್ತೆ ತಗೊಂತೀರಾ ಇಲ್ಲ? ಮತ್ ನಾ ಅಲ್ಲಿ ಕರ್ಯಾಕತ್ತಾರ ನಮಗ, ಹೋಗ್ಬೇಕ್ ನಾನು.
ಹಾಂ ತಡಿಯಪ್ಪ, ಬ್ಯಾಡ ಅನ್ನಕತ್ತೀನಿ ನಾನು, ಇವ ಕೊಡಸ್ ಕೊಡಸ್ ಅಂತ ಇದನ್ನ ಮಾಡಾಕತ್ತಾನ. ಸ್ವಲ್ಪ ತಡಿ ಒಂದು ಎರಡು ನಿಮಿಷ. ಏ ತಂಗಿ, ಬಾಯಲ್ಲಿ ಸ್ವಲ್ಪ.
ಓ ಏನ್ರಿ ಅತ್ತಿ, ಏನ್ರಿ? ಓ ಪಾನಿಪುರಿ ಬಂದವನ, ಪಾನಿಪುರಿ.
ಹ್ಞೂ ರೀ ಅಕ್ಕಾರ, ಬೇಕನ್ರಿ ಪಾನಿಪುರಿ?
ಹ್ಞೂ ಬೇಕ್ರಿ. ಹೆಂಗ್ರಿ ಪ್ಲೇಟ್?
ಅಕ್ಕಾರ ಪ್ಲೇಟಿಗೆ ಇಪ್ಪತ್ತೈದು ನೋಡ್ರಿ.
ತಂಗಿ ತಂಗಿ, ಯಾಕೆ ನಿಮಗೆ ಅರ್ಥ ಅವಲ್ತ? ಬ್ಯಾಡ ಬ್ಯಾಡ, ಅದು ಪಾನಿಪುರಿ ಎಲ್ಲ ಅದು ವಿಷಯ ವಿಷಯ ಐತದ. ಅವ ನೋಡಿ ಹೆಂಗೆ ಆಕಾರ ನೋಡ ಅವನು ಮಗ, ಅವ್ನ ಮಾರಿ ನೋಡಕ್ಕೆ ಅವಲ್ತ. ಅವ ಬನೇನ ಮ್ಯಾಗ ಬಂದಾನ. ತಂಗಿ, ಏನೇನು ಹೊಲಸಾಕಿರ್ತಾನೆ ನೀ ಏನು ಗೊತ್ತಾ? ಅಲ್ಲೇ ಪ್ಯಾಟಿ ಹೋಗಿ ತಿನ್ನೂನು.
ಅಯ್ಯೋ ಹೌದಲ್ರಿ ಅತ್ಯಾರ, ನಾನು ವಿಚಾರ ಮಾಡಿ ನೋಡ್ರಿ ಅದ್ರ ಬಗ್ಗೆ. ಸ್ವಚ್ಛತಾ ಗ್ಲೌಸ್ ಹಾಕೊಂಡಿಲ್ಲ, ಏನು ಹಾಕೊಂಡಿಲ್ಲ ಯಪ್ಪ.
ಹಾಂ ಮತ್ತು ಹಾಂ ಇವಾಗ ನೋಡಿ, ಇವ ನಿನ್ನ ಮಗ ನೋಡಿ, ಇವ ಕೊಡಸ್ ಕೊಡಸ್ ಅಂತ ಗಂಟು ಬಿದ್ದ ನೋಡಿ. ತಿಂದ ಏನಾರ ಆತಂದ್ರೆ ಏನು ಗತಿ ಅವ ಯವ್ವ.
ಯಾರ್ರಿ ನೀವು ಸೂರಜ್ ಅನ್ರಿ?
ಹ್ಞೂ ಸ್ವಲ್ಪ ಹೇಳವ್ವ, ಒಳಗೆ ಕರ್ಕೊಂಡು ನಡಿ ಅವನು.
ಕಡೆ ಬರ್ರಿ ಅತ್ತಿ, ನಾನು ಹೇಳ್ತೀನಿ. ಏ ನಿನಗೆ ಹೇಳಿರೋ ಅರ್ಥ ಆಗತ್ತಿಲ್ಲ, ಈಗ ಹೋಗ್ತೇನ ಒಂದು ಸರ್ದು ಬಿಡ್ಲಿ.
ಮಮ್ಮಿ ಮಮ್ಮಿ, ಮತ್ ನನಗೆ ಕೊಡಿಸ್ತಿರಿಲ್ಲ ಮತ್ತೆ.
ಆಗ ಅವಂದ ಸರಿ ಇರೋದಿಲ್ಲ, ಭಾಳ ಗಲೀಜ್ ಆಗತ್ತೈತೆ ಅಂತ ಹೇಳಕತ್ತಾಳ ನಿಮ್ಮ ಅಜ್ಜಿ. ಈಗ ಸೀದಾ ಒಳಗೆ ನಡಿ ಈಗ, ಇಲ್ಲ ಅಂದ್ರೆ ಮತ್ತೆ ಬೀಳ್ತಾವ. ಈಗ ಬಾರ್ ಬೀಳುವಂಗ ಕಟ್ಟಿಗೆಲೆ ಹೊಡಿತೀನಿ ಮತ್ತೆ.
ಹೋರಿ ಹೋರಿ, ನೀವು ಬರೇ ಹಿಂಗ ಮಾಡ್ತೀರ ನನಗೆ, ಯಾವಾಗ ಕೊಡಿಸ್ತೀರ ಏನ.
ತಂಗಿ, ಅವ ಭಾಳ ಪಾನಿಪುರಿ ಪಾನಿಪುರಿ ಅನ್ನಕತ್ತ ಭಾಳ ದಿನ ಆತ. ಇವತ್ತು ಸಂಜಿಕ ಹೋಗಿ ಕೊಡಿಸ್ಕೊಂಬಾರವ್ವ ನೀನು. ಆ ಜಾನಕಿನೂ ಕರ್ಕೊಂಡು ಹೋಗಿ, ಆಕಿನೂ ಬಂದಿದ್ಲ, ನಾನ ಬ್ಯಾಡ ಅಂತ ಹೇಳಿ ಕಳ್ಸೀನಿ.
ತೋ ಇವ್ರೇನು ವ್ಯಾಪಾರ ಮಾಡೋಂಗ್ ಕಾಣಂಗಿಲ್ಲ ಇವ್ರು, ನನ್ನ ವ್ಯಾಪಾರ ಹದಗೆಡ್ಸಕ ನಿಂತಾರ ಇವ್ರು. ಅಕ್ಕಾರ ಹೆಂಗ್ರಿ ಮತ್ತೆ ಪಾನಿಪುರಿ ಬೇಕಾ ಬೇಡ್ರಿ, ನಾ ಹೋಗಾತೀನಿ ನೋಡ್ರಿ.
ಪಾನಿಪುರಿ ತಮ್ಮ ಬ್ಯಾಡಳ ತಮ್ಮ. ಹಾಂ ಈಗ ರೊಕ್ಕನೂ ಇಲ್ಲ ನಮ್ಮ ಕಡೆ, ಸುಮ್ಮ ಬ್ಯಾಡಳ. ಹಾಂ ಇಲ್ಲೇ ಬ್ಯಾರೆ ಓನಿಗೆ ಹೋಗಿ, ಇಲ್ಲೇ ಬಾಜು ಓನಿಗೆ ಹೋಗ, ನಮಗೇನು ಬ್ಯಾಡಳ.
ಅಯ್ಯೋ ಬ್ಯಾಡ್ರಿ, ಮತ್ತೆ ಮೊದ್ಲೇ ಹೇಳ್ಬೇಕಲ್ರಿ. ಇಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ವೇಸ್ಟ್ ಆಯ್ತು ನೋಡ್ರಿ ನಂದು. ಮೊದ್ಲೇ ಹೇಳ್ಬೇಕ್ರಿ, ನೀವು ವ್ಯಾಪಾರ ಮಾಡೋಂಗಿದ್ರೆ ನಮ್ಮನ್ನ ನಿಂದಿರ್ಸ್ಕೋಬೇಕ್ರಿ, ಇಲ್ಲ ನಿಂದಿರ್ಸ್ಕೋಬಾರ್ದ್ರಿ.
ಹಾಂ, ಇಲ್ಲ ಹೇಳಪ್ಪ ತಮ್ಮ, ಹೋಗು ಹೋಗು ಹೋಗು, ನಮ್ಮ ಕಡೆ ರೊಕ್ಕ ಇಲ್ಲ ಈಗ. ಹಾಂ, ಅಲ್ಲಿ ಮುಂದಿನ ಮನೆಗೆ ಹೋಗು.
ಅಯ್ಯೋ, ರೊಕ್ಕ ಇಲ್ಲ ಅಂದ್ರೆ ಮತ್ತೆ ಯಾಕೆ ನಮ್ಮನ್ನ ನಿಂದಿರ್ಸ್ಕೊಂಡ ಇಷ್ಟೊತ್ತನ ಇದನ್ನ ಮಾಡ್ಬೇಕ್ರಿಪ್ಪ. ಛೆ, ಎಲ್ಲ ಟೈಮು ವೇಸ್ಟು, ನನ್ನ ವ್ಯಾಪಾರನೂ ವೇಸ್ಟ್.
ನೋಡ್ರಿ ನೋಡ್ರಿ ಹೆಂಗೆ ಮಾತಾಡೋಕ ನೋಡ್ರಿ, ಎಷ್ಟು ಸೊಕ್ಕಿರ್ಬೇಡ.
ಯವ್ವ ತಂಗಿ, ಹೋದ್ರು ಹೋಗ್ಲಿ ಬಿಡವ್ವ ಯವ್ವ. ಹಾಂ, ಅಕಸ್ಮಾತ್ ಏನಾರ ತಿನ್ ತಿಂದಿದ್ವಿ ಅಂದ್ರೆ ಹರ ಹರ ಶಿವ ಶಿವ ನೋಡಿ ಎಲ್ಲಾರು ಮನಿ ಮಂದಿನ.
ಹ್ಞೂ ರೀ ಅತ್ತಿ, ನೀವು ಅದನ್ನ ನೋಡಿ ಹೇಳಿದ ಚಲೋ ಆತ್ ನೋಡ್ರಿ, ಇಲ್ಲ ಅಂದ್ರೆ ಏನು ಏನು ನಾವು ತಕ್ಕಿತ್ತ ಏನೋ ರೀ ಅಪ್ಪ.
ಹ್ಞೂನವ್ವ ಯವ್ವ, ನಡಿ ನಡಿ ಒಳಗೆ ನಡಿ. ಇಂಥವೆಲ್ಲ ದಾರ್ಯಾಗ ಬಂದಿದ್ದು ಎಲ್ಲ ತಿನ್ನಕ್ಕೆ ಹೋಗ್ಬಾರ್ದು ನಡಿ. ಎಲ್ಲ ಸ್ವಚ್ಛತಾ ನೋಡಿ ತಿನ್ಬೇಕು. ಈಗ ಭಾಳ ಸೂಕ್ಷ್ಮ ಇರ್ತೈತಿ ಈಗ.
ಹ್ಞೂ ರೀ ಅತ್ತಿ, ನಡೀರಿ ಒಳ ನಡೀರಿ.